ಹಾಗೆ ಗುಡ್ ಮಾರ್ನಿಂಗ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Hemanth Shetty. ಈಗ ಟೈಮ್ ಬಂದು ಕರೆಕ್ಟಾಗಿ ಹನ್ನೊಂದು ಗಂಟೆ ಆಗಿದೆ. ನಾನು ಇವಾಗ ಎಲ್ಲಪ್ಪ ಇದ್ದೀನಿ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸಬ್ರು ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗಾಯ್ಸ್, ಇಲ್ಲಿದೆ ನೋಡಿ ನಮ್ಮಣ್ಣ ಆಫ್ಟರ್ long ಟೈಮ್ ನಮ್ಮ ಚಾನಲ್ಗೆ ಬರ್ತಾ ಇದ್ದಾರೆ. ಇಲ್ಲೇನೋ ಇದೆ ಬರ್ಸ್ಕೊಳ್ಳಿಪ್ಪ, ಧೂಳೇನೋ ಇದೆ. ಏನಾ ಊರ್ ಬಿಟ್ಟು ಊರ್ಗೆ ಹೋಗ್ತೀವಿ, ಊರ್ ಬಿಟ್ಟೈತಿದ್ಯಾ ಏಕೆ?
ಊರಿಗೆ ಹೋಯ್ತಾ ಇದೀನಿ, ಊರಿಗೆ ಹೋಯ್ತಾ ಇದೀನಿ. ಎಲ್ಲ ನೀವು ಇಲ್ಲಿ ಬಂದ್ಬಿಟ್ರೆ ನಾನು ಅಲ್ಲಿ ಹೋಗ್ತೀನಿ.
ಹ್ಞೂ ಸರಿ ಆಯ್ತು ಬಾ, ನಾನು ಬಸ್ ಸ್ಟ್ಯಾಂಡ್ ಗಂಟೆ ಬಿಟ್ಟು ಬರ್ತೀನಿ ಬಾ. ಓಕೆ ಗಾಯ್ಸ್, ಫೈನಲ್ ನಮ್ಮಪ್ಪ ನಮ್ಮಪ್ಪ ನೋಡಿ ತುಂಬ ದಿನ ಆಯಿತು. ಹಾಯ್, ಮೊದಲನೇದಾಗಿ ನಿಮಗೆ ಮೂವತ್ತೆರಡನೇ ವರ್ಷದ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು.
ಹಾಯ್, thank you.
ಏನು ಖುಷಿ ಏನಿಲ್ವಾ?
ನೋಡೋಣ, ಟೈಮ್ ಆಯ್ತಲ್ಲ, ನೋಡ್ಬೇಕು.
ಏನು ಅನ್ನಿಸ್ತಾ ಇದೆ ಮೂವತ್ತೆರಡು ವರ್ಷ ಸಂಸಾರ ಮಾಡಿದ್ದು ನೀವು?
ನನಗೇನು ಮೂವತ್ತೆರಡು ವರ್ಷ ಆದಂಗೆ ಆಗಲಿಲ್ಲಪ್ಪ ನಿಮ್ಮ ಅಮ್ಮನ ಕಟ್ಕೊಂಡು.
ಹೌದಾ
ಹ್ಞೂ
ಮಮ್ಮಿ? ಏನು ನೀನು ಕಟ್ಕೊಂಡು ಮೂವತ್ತೆರಡು ವರ್ಷ ಆದಂಗೆ ಆಗಿಲ್ವಂತೆ, ಏನು ಹೇಳ್ತೀಯ ಇದ್ರ ಬಗ್ಗೆ?
ಹೌದಾ, ನಂಗೆ ಸಾಕು ಸಾಕು ಅಂದಾಗೋಯ್ತು, ಸಾಕು ಸಾಕು ಅಂದಾಗೋಯ್ತು.
ಹಾಂ, ಸಂಸಾರ ಈ ಮುಂದಿನ ಜನ್ಮಕ್ಕೆ ಇವ್ರನ್ನೇ ಬಯಸ್ತೀರಾ ಹೆಂಗೆ?
ಹಾಂ, ಸಾಕು ಈ ಜನ್ಮಕ್ಕೆ.
ಅಲ್ಲ ಕಣ, ಇವಳು ನೋಡ್ರೆ ಮೂವತ್ತೆರಡು ವರ್ಷ ಆದಾಗ ಮದುವೆ ಆದಾಗ ಕಣ ಕಾಣ್ತಾಳೆ ಇವಳು. ಹೆಂಗವಳು ನೋಡು.
ಚಿಕ್ಕ ಹುಡುಗಿ ಥರ ಹಂಗೆ ನೋಡ್ಕೊಂಡಿರೋದು ನೀನು.
ಹಾಂ ನೋಡ, ಹಾಂ
ಬಾ ಬಾ ಬಾ, ಹಿಂಗೆ ಇರಿ ಖುಷಿಯಾಗಿ.
ನೋಡ ಹೆಂಗವಳು ನೋಡ.
ಓಕೆ ಗಾಯ್ಸ್, ಸ್ವಲ್ಪ ಆ್ಯಕ್ಚುಲಿ ನನಗೆ ಮಂಡ್ಯದಲ್ಲಿ ಸ್ವಲ್ಪ ಕೆಲಸ ಇತ್ತು. ಸೊ ನಾನು ನಮ್ಮ ಅಣ್ಣ ಹೋಗ್ತಾ ಇದ್ದೀವಿ.
ತೋರ್ಸ ಹುಲಿನ್ ತೋರ್ಸ ಇಲ್ಲಿ. ಹಾಯ್ ಗಾಯ್ಸ್, ನನ್ನ ಚಾನಲ್ ಹೆಸರು ಲಿಖಿತ್ ಶೆಟ್ಟಿ ವ್ಲಾಗ್ಸ್ ಅಂತ.
ಎಲ್ಲ ಇದೆ ಹುಲಿ.
ಹಳಬರಿಗೆಲ್ಲ ಗೊತ್ತಿರುತ್ತೆ, ಹೊಸಬ್ರು ಇದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಞೂ ಆಯ್ತಾ?
Apple promotion.
Okay, so ಈಗ ಹೋಗೋಣ ಮಂಡ್ಯಗೆ, ಕೆಲಸ ಮುಗಿಸ್ಕೊಂಡು ಬರೋಣ ಬನ್ನಿ ಗೈಸ್. ಗೈಸ್ ಫೈನಲಿ ಮಂಡ್ಯಗೆ ಹೋಗಿದ್ದ ಕೆಲಸ ಆಯಿತು. ವಾಪಸ್ ಬರ್ಬೇಕಾದ್ರೆ ಸೀಟ್ ಸಿಕ್ಕಲಿಲ್ಲ, ಅದಕ್ಕೆ ಸ್ಟೆಪ್ಸ್ ಮೇಲೆ ಕೂತ್ಕೊಂಡು ವಾಪಸ್ಸು ಮೈಸೂರನ್ನ ಬಂದು ಸೇರಿದ್ದಾಯಿತು. ಓಕೆ ಗಾಯ್ಸ್, ಮಂಡ್ಯದಿಂದ ಬಂದಿದ್ದಾಯ್ತು. ಈಗ ಫ್ರೆಶ್ ಅಪ್ ಆದ್ರೆ ಈಗ ಅಪ್ಪ ಅಮ್ಮದು ಆ್ಯನಿವರ್ಸರಿ ಸೆಲೆಬ್ರೇಷನ್ ಚಿಕ್ಕದಾಗಿ ಇಟ್ಕೊಂಡಿದ್ದೀವಿ ನಾವು ನಮ್ಮಣ್ಣ. ಸೊ ಅದಕ್ಕೆ ಇವಾಗ ಕೇಕ್ ತೊಗೊಬರೋಕ್ಕೆ ಹೋಗ್ತಾ ಇದೀವಿ ನಾವು ನಮ್ಮಣ್ಣ. ಸೊ ಬನ್ನಿ ಈಗ ಕೇಕ್ ತೊಗೊಬಂದು ಸೆಲೆಬ್ರೇಷನ್ನ ಸ್ಟಾರ್ಟ್ ಮಾಡೋಣ. ಬಾಪ
ನೋಡಿ ಗಾಯ್ಸ್, ನಮ್ಮನ್ನ ತೋರ್ಸೋದೇ ಇಲ್ಲ.
ಬನ್ನಿ ಅಣ್ಣ.
ಬಿಡಿ ಬಿಡಿ, ಎಲ್ಲ ಅಷ್ಟೇ ಬಿಡಿ, ಬೆಳೆಯವ್ರಿಗೂ ಅಷ್ಟೇ. ಅಣ್ಣನಿಗಿಂತ ಬೆಳೆದ್ಬಿಟ್ಟವನಲ್ಲ ಈಗ.
ಹೌದು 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 ಬನ್ನಿ ಗಾಯ್ಸ್, ತೊಗೊಂಬರೋಣ, ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ. ಇಲ್ಲಾಂದ್ರೆ ನಮ್ಮ ಅಪ್ಪ ಅಮ್ಮ ತಿನ್ಬಿಟ್ಟು ಮಲಗ್ಬಿಡ್ತಾರೆ, ನಿದ್ದೆಗಡಲ್ಲ ಅವರು. ಬಾ ಹೋಗೋಣ ಬೇಗ. ಗೈಸ್, ಇನ್ನು ನಾನು ಗಾಡಿ ಓಡಿಸ್ಬೇಕಾದ್ರೆ ಗಾಡಿ ಓಡಿಸೋದು ಹೇಳ್ಕೊಡೋ, ಕಾರ್ ಓಡಿಸೋದು ಹಿಂಗೋ ಅಂತಿದ್ದ. ಈಗ ಸ್ಟೈಲಾಗಿ ಹದಿನೈದು ವರ್ಷ ಎಕ್ಸ್ಪೀರಿಯನ್ಸ್ ಇರೋ ಒಂಥರ ಸ್ಟೈಲಾಗಿ ಕುತ್ಕೊಂತವನೆ.
ಏ ಇರುತ್ತೆ ಗುರು, ನಮಗೆಲ್ಲ ಚೆನ್ನಾಗಿ ಓಡಿಸ್ತೀವಮ್ಮ ನಾವು.
ಓಡ್ಸಪ್ಪ, ಚೆನ್ನಾಗಿರಪ್ಪ. ನೋಡಿ ಸ್ಟಾರ್ಟ್ ಮಾಡೋಕೆ ಹತ್ತು ನಿಮಿಷ ಟೈಮ್ ತಗೋತಾರೆ.
ಬಾ ಆಯ್ತು, ಬಾರೋ. ಸ್ಟಾರ್ಟ್ ಮಾಡಕ್ ಹತ್ತು ನಿಮಿಷ ಏನಿಲ್ಲ, ಬಾ. ನೀನು ವಿಡಿಯೋ ಮಾಡ್ತಾ ಇದ್ದಲ್ಲ ಅದಕ್ಕೆ ಬಾ.
ಅಲ್ಲಿ ಬಾ, ಅಲ್ಲಿ ಹತ್ಕೋತೀನಿ ಬಾ, ಹತ್ಕೋತೀನಿ ಬಾ, ಅಲ್ಲಿ ರಿವರ್ಸ್ ಹಾಕು.
ಓಕೆ ಗಾಯ್ಸ್, ಕೇಕ್ ತೊಗೊಬರೋದಕ್ಕೆ ಇದು ಸ್ವಲ್ಪ ಹಿಂಗೆ ಮಾಡಪ್ಪ, ವೈಪರು ಎಲ್ಲ ಒಂಥರ ಕಾಣಿಸ್ತೈತೆ. ನೀರು ಹಾಕ್ಬಿಟ್ಟು ನೋಡಿ.
ಇವಾಗ ರನ್ನಿಂಗ್ ಅಲ್ಲಿ ಮಾಡಬಾರ್ದು, ಅದು ಸ್ಟಾರ್ಟಿಂಗ್ ಅಲ್ಲಿ ಮಾಡ್ಬಾರ್ದು.
ಬರಲ್ಲ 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 ನಿಂಗೆ.
ಏ ಬರುತ್ತೆ, ರನ್ನಿಂಗ್ ಅಲ್ಲಿ ಮಾಡಬಾರ್ದು.
ಮಾಡಿ ಮಾತು ಮಾಡಿ ತೋರಿಸು. ಏನು ಮಾಡಬಾರ್ದು?
ರನ್ನಿಂಗ್ ಅಲ್ಲಿ ಝುಝ್ ಅಂತ ಬಂದಾಗ ನನ್ಗೆ ವಿಷನ್ ಕಾಣಿಸಲ್ಲ
ಓಹೋ, ಮಳೆ ಬಂದಾಗ
ಆಕ್ಚುಲಿ ಗಾಯ್ಸ್. ಅಲ್ಲ ಲೇ, ನನ್ ಫ್ಲಾಶ್ ಹಾಕ್ಬಿಟ್ಟು ತೆಗ್ದಿಲ್ಲ, ನಿನ್ ಮಾತ್ರ ಫ್ಲಾಶ್ ಹಾಕೊಂಡು ತಗೋತಾ ಇದೆಯಲ್ಲ, ಇದೇ ಏನಾಯ್ತು
ನಿಮ್ದು ಐಫೋನಪ್ಪ, ಸೂಪರ್ ಫೋನು ನಿಮ್ದು ಐಫೋನು.
ನಿಂಗೆ ಹಾಕಕ್ ಬಂದಿಲ್ಲ ಅಂತ ಹೇಳು. ಫ್ಲಾಶ್ ಫ್ಲಾಶ್ ಹಾಕಕ್ ಬಂದಿಲ್ಲ ಅಂತ ಹೇಳು, ಗೊತ್ತು.
ಸರಿ ಆಯ್ತು, ಇದಕ್ಕೆ ನೀರು ಹಾಕ್ಬಿಟ್ಟು ವೈಪರ್ ಮಾಡು ನಂಗೆ. ಇವಾಗ ಇಲ್ಲಿ ಕ್ಲಾರಿಟಿ ಕಾಣಿಸ್ತಾ ಇಲ್ಲ.
ಲೋ ಸರಿ ಆಯ್ತು ಪಾಪ, ಅಲ್ಲಿ ನಿಲ್ಸ್ಬಿಟ್ಟು ಮಾಡಿಸ್ತೀನಿ. ಇವಾಗ ಕ್ಲಾರಿಟಿ ಇಲ್ವಾ?
ಹೆಂಗ ವ್ಲಾಗು ಕ್ಲಾರಿಟಿ ಬರಬಾರ್ದು ಅಂದ್ಬಿಟ್ಟು ಇಲ್ಲಾಕೆ ನಿಲ್ಲಿಸ್ತಿದ್ಯಾ?
ಓ ಇರು, ಇಲ್ಲೇ ಹಾಕ್ತೀನಿ. ನಿನ್ಗೇನು ನಾನು ಮಾಡಕ್ ಇದು ಬರ್ತಾ ಇಲ್ಲ ಅಂತ ಹೇಳ್ತಾ ಇದೆಯಲ್ಲ ನೀನು.
ಹ್ಞೂ ಹೋಗ್ತಾ ಹೋಗ್ತಾ.
ಏನೋ ಒಂಚೂರು ಕನ್ಫ್ಯೂಷನ್ಸ್ ಆಗುತ್ತಪ್ಪ, ಅದಕ್ಕೆ ಹಿಂಗೆ ಮಾಡ್ಬಿಡೋದಾ?
ಹ್ಞೂ ಸರ್ ಬಿಡು, ಆಯ್ತು ಬಿಡು.
ಸಾಕಾ?
ಹ್ಞೂ ಆಯ್ತು, ಓಡ್ಸಪ್ಪ.
ನೋಡಿ ಗೈಸ್, ಏನು ನಿನಗೆ ಚೆನ್ನಾಗಿ ಕಾಣ್ಲಿ ಬಾ ಬ್ಲಾಗ್ಗೆ ಅಂತ.
ನಿನಗೆ ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು ನಾನು ಹೇಳಿದ್ದು. ಅಂಗಡಿ ಸಖತ್ತಾಗಿದೆ, ಕದೀಮ್
ಕದೀಮ
ಕದೀಮ್ ಅಂತ ಇಟ್ಟವ್ರ ಹೆಸರು.
ಏ ಎಲ್ಲೋ ಇಲ್ಲೆಲ್ಲ ಹೇಳೋದು ರೇಷು.
ಮೈಸೂರವರಾಗಿದ್ಕೊಂಡು ಇವರೇನ ಪರ್ರ ಗರ್ರ ಅಂತ ಹಿಂದೆ ಮುಂದೆ ಎಲ್ಲ ಓಡಾಡ್ತಾರೆ ಹೆಂಗಂದ್ರೆ ಹಂಗೆ.
ಹೂನಪ್ಪ,
ಎಲ್ಲಿದೆ ಬೇಕರಿ?
ಇಲ್ಲ ನಾರ್ಮಲ್ ಬೇಕ್ರಿಲಿ ತಗೊಂಬಿಡೋಣ. ಹ್ಞೂ
ನಡಿ, ಸಿಗುತ್ತೆ ಎಲ್ಲೆಲ್ಲಾದರೂ.
ಜಸ್ಟ್ ಬೇಕು ಎಲ್ಲೋ ಈ ಬೇಕ್ರಿಲಿ ತಗೊಳ್ಳೋಣ.
ಇಲ್ಲಿ ಯಾವ್ದೋ ಬೇಕ್ರಿ ಐತಿ, ಇಲ್ಲ ಯಾಕೋ ಶ್ರೀಕೃಷ್ಣ ಇಲ್ಲ. ಅಲ್ಲ ಗೈಸ್, ಇವನು ಕಾರ್ನ ಒಂದ್ ಕಿಲೋಮೀಟರ್ ಹಿಂದೆ ಪಾರ್ಕ್ ಮಾಡ್ಬಿಟ್ಟು ಹಿಂದೆಗಡೆ ವಾಪಸ್ ನಡ್ಸ್ಕೊಂಡು ಕರ್ಕೊಂಡು ಹೋಗ್ತವನೆ.
ಅಂದ್ರೆ ಇಲ್ಲಿ ಪಾರ್ಕಿಂಗ್ ಸಮಸ್ಯೆ ಇದೆ, ಎಲ್ಲಂದ್ರೆ ನಿಲ್ಸಕ್ಕಾಗಲ್ಲ.
ಯಾಕೆ ನಾನು ಹಿಂದೆ ಅಷ್ಟು ಖಾಲಿ ಜಾಗ ಇಲ್ವಾ?
ಇಲ್ಲಿದೆ ಅಪ್ಪ,
ಹಾ, ಇಲ್ಲಿ ಹಾಕ್ಬೇಕಿತ್ತು.
ಅದು ಇಲ್ಲಿ ನೋಡೋಣ ಬಾ, ಇಲ್ಲಿ ಶಾಪ್ ನೋಡ್ಬಿಟ್ಟು ಆಮೇಲೆ ಬರೋಣ ಬಾ.
ಏನೋ ಏನಪ್ಪ ಏನಪ್ಪ ಜನ ಅಲ್ಲಿ ಕಾರ್ ನಿಲ್ಸ್ಬಿಟ್ಟು ಇಲ್ಲಿ ನಡ್ಕೊಂಡು ಹೋಗ್ತಾರೆ, ಪಾರ್ಕಿಂಗ್ ಸಮಸ್ಯೆ ಅಂತೆ. ಊರದ್ದಕ್ಕೂ ಜಾಗ ಐತಿ ಇಲ್ಲಿ. ಹೊಸ ಕಾರ್ ಓಡ್ಸೋದ್ ಕಲ್ತ್ರೆ ಹಿಂಗೆ ಅದು ಕಾರ್ ಓಡ್ಸೋದಲ್ಲ, ಪಾರ್ಕಿಂಗ್ ಮಾಡೋದ್ ಕಲಿಬೇಕು. ಪಾರ್ಕಿಂಗ್ ಮಾಡೋದ್ ಕಲ್ತ್ರೆ ಕಾರ್ ಓಡಿಸ್ದಂಗೆ.
ಅಪ್ಪ ನಮ್ ಕಾ ನೋಡಿಲ್ಲಿ ಆ ರೋಡ್ ತೋರ್ಸು, ಹೆಂಗ್ ಹೆಂಗ್ ನಿಲ್ಸವ್ರೆ. ನಮ್ಗೆ ಆ ಥರ ಎಲ್ಲ ತೊಂದರೆ ಕೊಡೋ ಉದ್ದೇಶ ಇಲ್ಲ ನಮ್ಗೆ.
ನಮ್ ಕಾ ನಮ್ಗೆ ಊಟಕ್ಕೆ ಸ್ವಾಮಿ, ಊಟಕ್ಕಿಲ್ಲ ಅಂದ್ರೆಲ್ಲ ಮಾತಾಡ್ಬೇಡ ನೀನು.
ಹಾ ಗೊತ್ತಾಯ್ತಾ? ಹಾ ಹಂಗೆ
ಕರೆಕ್ಟಾಗಿ ನಿಲ್ಸ್ಬೇಕು.
ಗುಜರಾತ್ ಸ್ಯಾರೀಸ್ ಇದೆ ನೋಡು, ಒಂದಕ್ಕೆ ನೂರೈವತ್ತು ರೂಪಾಯಿ ಅಂತೆ. ತಗೊಂಡು ಯಾರಿಗಾನ ಗಿಫ್ಟ್ ಕೊಡ್ತೀಯಾ?
ನೂರೈವತ್ತು ರೂಪಾಯಿಗೆ ತಗೊಂಡು ಐನೂರು ರೂಪಾಯಿಗೆ ಮಾರ್ಬೋದು. ಇದು ಬಿಸ್ನೆಸ್.
ಹಾ ಮಾಡ್ತೀಯಾ?
ನಮ್ಮ ಏರಿಯಾ ಮಾರ್ತಳ್ಳಿಗೆ ಹೋಗಿ ಐನೂರಕ್ಕೆ ಮಾರ್ಬೋದು. ಬಂತಪ್ಪ ಜಸ್ಟ್ ಮಹಾಲಕ್ಷ್ಮಿ ಸ್ವೀಟ್ಸು ಸಾವಿರ ರೂಪಾಯಿ ಇರುತ್ತೆ ಕೇಕ್ ಇಲ್ಲಿ.
ಲೇ ಇದಲ್ಲ ಗೈಸ್, ಜಸ್ಟ್ ಜಸ್ಟ್ ಬೇಕು ಬಾಗ್ಲಾಕವ್ರೆ.
ಗೈಸ್, ಅಲ್ಲಿ ತೆಗ್ದಿರೋ ಅಂಗಡಿ ಬಿಟ್ಬಿಟ್ಟು ಜಸ್ಟ್ ಬೇಕು ಅಂದ್ಬಿಟ್ಟು ಜಸ್ಟ್ ಕ್ಲೋಸ್ ಅಂದ್ಬಿಟ್ಟು ಮುಚ್ಕೊಂಡು ಹೋಗೋರು ಇವರು. ಅದು ನಂಬ್ಕೊಂಡು ಇವ್ನು ಬಂದವನು ಪುಣ್ಯಾತ್ಗ.
ಇವ್ರಿಂದ ನೋಡಿ ಗೈಸ್, ಅಲ್ಲಿಂದ ನಡ್ಸ್ಕೊಂಡ್ ಬಂದವ್ರೆ.
ಬರಲೇ ಬರ ನೋಡಿ, ಕಣ್ಣಿಗೆ ಬೇಕಾ ಕಣ್ಣಿಗೆ ಬೇಕಾಗಿದ್ದು ಕೇಕ್ ಐತೆ, ಇಲ್ಲಿ ಬಿಟ್ಬಿಡಲ್ಲ ಅವನೇ. ಅಣ್ಣ ಪೈನಾಪಲ್ ಕೊಟ್ಬಿಡಿ. ಇನ್ಯಾವುದು ಇದು?
ಇದು ಇದು ಚಾಕ್ಲೇಟ್ ಆಯ್ತು.
ಹ್ಞೂ ಸಾಕು, ಯಾರು ತಿನ್ನಲ್ಲ,
ಅದೇ ಕುಡಿ. ಯಾರು ತಿನ್ನೋದ್ ಮೇಲೆ ತಗೋತಾ ಇದೆಯಾ?
ಜಾಸ್ತಿ ತಿನ್ನಲ್ಲ ಯಾರು. ಹ್ಞೂ ನೈಸ್. ಮಾಡಿರೋ ಕೇಕ್ ಅದೇ.
ಹಾಂ ಕೊಡಿ.
ನಿನ್ನೆ ಆರ್ಡ್ರ್ ಕೊಟ್ಟಿದ್ರಿ, ಇವತ್ತು ಬಂದೈತೆ.
ಅದು ಸುಳ್ಳು ಹೇಳ್ತಾವ್ನೆ.
ಸಾಮಾನ್ಯವಾದ ನಿನ್ನೆ ಆರ್ಡ್ರ್ ಮಾಡಿದ್ದೆ ಅದು, ಇವತ್ತು ಕೊಟ್ಟವ್ರೆ. ಗೈಸ್, ಬಾಯಿ ಫುಲ್ಲು ಒಣಗ್ತಾ ಇದೆ, ಅದಕ್ಕೆ ಒಂದು ಸ್ಪ್ರೈಟ್ ಕುಡಿಯೋಣ ಅಂದರೆ ಇದು ಕೋಲ್ಡ್ ಇಲ್ವಲ್ಲ,
ಹಿಂದೆ ಇರುತ್ತೆ ನೋಡು,
ಇದೊಂದು ರೇಂಜಿಗಿದೆ ಕೋಲ್ಡ್. ಸೊಪ್ಪು, ಚಿಕನ್ನು, ಕೇಕು ಎಲ್ಲ ತಗೊಂಡು ಏನು ತಗೊಂಬಿಟ್ಟೆ ಅಂತ ಖುಷಿಗೆ ಓಡಿಸ್ತಾ ಅವನ ಗೈಸ್.
ಟೈಮ್ ಆಗ್ಬಿಡೈತೆ ಅಲ್ಲಿ. ಸ್ಪೀಡ್ ಏನಿಲ್ಲ ಅಲ್ಲಿ ನೋಡಲ್ಲ, ನಲ್ವತ್ತೈದು ನಲ್ವತ್ತೈದು ಕಣೋ.
ಅರವತ್ತರಲ್ಲಿ ಓಡಿಸ್ತಾನೆ, ಪರವಾಗಿಲ್ಲ. ನಲ್ವತ್ತೈದಾ? ಓಕೆ ಓಕೆ, ನಲ್ವತ್ತೈದೇ ಈ ಸ್ಪೀಡು, ಹಂಡ್ರೆಡ್ ಇನ್ಯಾವ ಸ್ಪೀಡು?
ಇಲ್ಲಿ ಏನು ಗೊತ್ತಾ ಆರನ್ ಮಾಡೋದು, ಅಕ್ಕಪಕ್ಕ ನಾವತ್ತು ಬಾಯಿಗೆ ಬರ್ಸಿದ್ದ ಒಬ್ಬ ಜೀವ ಆಟೋದಲ್ಲಿ ಹೋಗ್ತಾ ಇದೀವಿ, ಕಾರ್ ಅವ್ನ್ ಪುಸುಕ್ ಅಂತ ನುಗ್ಬಿಟ್ಟ.
ಅಕ್ಕಪಕ್ಕ ನುಗ್ಬಿಡ್ತಾರೆ ಅಂತ. ಹಾಂ, ಪುಸ್ತಕ ಅನ್ಕೊಂಡು ನುಗ್ಗುತ್ತಾ.
ಆ ಆಟೋದವ್ನ್ ಜೀವ ಬಾಯಿಗೆ ಬಂತು, ಅವನಿಂದ ನಮಗ್ ಬಂತು ಜೀವ ಬಾಯಿಗೆ.
ಹುಷಾರು ಹುಷಾರು. ಮೂವತ್ತೆರಡು ವರ್ಷ ಸಂಸಾರ ಮಾಡಿರೋ ಹುಡುಗಿ, ಅಜ್ಜಿ ನೀನು, ಹುಡುಗಿ ಅಲ್ಲ ಅಜ್ಜಿ.
ಹ್ಞೂ ಹ್ಞೂ
ಹುಷಾರಾಗಿದ್ದೀರಾ?
ಆಯ್ತು, ಆರಾಮ.
ಎಲ್ಲ ಎಲ್ಲ ಆರಾಮ? ಆರಾಮಾಗಿರಿ, ಹುಷಾರಾಗಿರಿ.
ಹ್ಞೂ
Happy anniversary once again
thank you.
sir. ಮತ್ತೊಮ್ಮೆ ಆ್ಯನಿವರ್ಸರಿಯ ಶುಭಾಶಯಗಳು ಸರ್. ಕೇಕ್ ಕಟ್ ಮಾಡಿಬಿಡಿ, ತಂದಿದ್ದೀವಿ.
ಓಕೆ.
ನಿಮ್ಮ ಕೂದಲು ಸೀಕ್ರೆಟ್ ಏನೇನು? ಐವತ್ತೆಂಟು ಐವತ್ತೊಂಬತ್ತು ವರ್ಷ ಆದರೂ ಒಂದು ಕೂದಲು ಉದ್ರಿಲ್ಲ. ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷ ಹುಡುಗರಿಗೆಲ್ಲ ಕೂದಲು ಉದುರ್ತೈತೆ. ಏನಿದ್ರ ಒಂದು ಟಿಪ್ಸ್ ಏನಾರು ಹೇಳ್ತೀರಾ? ಹಾಂ, ಅವೆಲ್ಲ ಹೇಳ್ಕೊಡಲ್ವಾ? ನಿಮ್ಮ ಗಂಡನ ಕೂದಲಿನ ಒಂದು ರಹಸ್ಯ ಮಮ್ಮಿ?
ಜಾಸ್ತಿ ವೈಟ್ಗಾಗಿಲ್ಲ ಅಂತನಾ?
ಅಲ್ಲ, ಕೂದಲು ಉದುರಿದ್ರೆ ರಹಸ್ಯ.
ಉದ್ರೈತಾ?
ಉದುರಿಲ್ಲ, ಅದಕ್ಕೆ ರಹಸ್ಯ.
ಉದ್ರೈತೆ, ನಿಂಗೆ ಗೊತ್ತಿಲ್ಲ ಅಷ್ಟೆ.
ಆಯ್ತು ಬಿಡಿ,
ಉದ್ರಲ್ಲ ಕಣೆ, ಯಾಕೆ ಉದ್ರುತ್ತೆ?
ಆಯ್ತು ಬಿಡ್ರಿ, ಏನೋ ಒಂದು ಕೇಳಿದೆ ತಪ್ಪಾಯ್ತು ಬಿಡ್ರಿ, ಆಯಿತು.
ಉದ್ರಲ್ಲ.
ಇಲ್ಲ ಹಚ್ಚ ಹಿಂಗೆ ಹಚ್ಚ ಇವಾಗ.
ಗೈಸ್, ಫೈನಲಿ ಕೇಕ್ ಇದು
ಕಟ್ ಮಾಡಬೇಕು.
ಏ ಇಲ್ಲ, ಹಸ್ಬೇಕು ಊರು ಮುತ್ತೆ ಕಟ್ ಮಾಡುವಂಥವ್ರು.
ಸಿಂಪಲ್ ಕೇಕ್ ನಮ್ಮದು. ಒಂದು ನಿಮಿಷ ಇರ್ರಿ ಸರ. ನಿಮ್ಮಿಬ್ರಿಗೂ ಮೂವತ್ತೆರಡು ವರ್ಷ ಮದುವೆ, ಅದು ಹೆಂಗೆ ಸಂಸಾರ ಮಾಡ್ರೋ, ಜಗಳ ಆಡ್ಕೊಂಡೇ ಮಾಡ್ಬಿಟ್ರೇನಪ್ಪ. ಕೋಳಿ ಜಗಳ,
ಇನ್ನೂ ಅರ್ಥ ಮಾಡ್ಕೊಳಕ್ಕೆ ಆಗಲ್ಲ.
ಕೋಳಿ ಜಗಳ. ಗೈಸ್, ಇದೇ ಕೇಕು ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ, ಯಾಕಂದರೆ ಜಾಸ್ತಿ ಕೇಕ್ ತಿನ್ನಲ್ಲ ನಮ್ಮ ಮನೇಲಿ ಯಾರು.
ಹ್ಞೂ
ಅದಕ್ಕೆ ಹ್ಯಾಪಿ ಆ್ಯನಿವರ್ಸರಿ ಅಪ್ಪ ಅಮ್ಮ.
ಹ್ಞೂ
ಹ್ಞೂ ಹಚ್ಚೇವು ಕನ್ನಡದ
ಫ್ಯಾನ್ ಆಫ್ ಮಾಡಪ್ಪ.
ಸ್ನಾನ ಮಾಡಲಿ.
ದೀಪ ಬರದ ಬಾಲಕ.
ನೀರು ನೀರು ನೀರಿರಪ್ಪ.
ಗಾಳಿ.
ಏನು?
ಅಯ್ಯೋ,
ಓ ಚಪ್ಪಾಳೆ ಹೊಡೀರಲ್ಲ.
ಪಟಾಕಿ ಪಟಾಕಿ, Deepavali,
Happy anniversary, happy anniversary,
cut ಮಾಡ್ರಿ.
happy anniversary ಅಪ್ಪ ಅಮ್ಮ,
happy anniversary ಅಮ್ಮ
ಅಷ್ಟೇನಾ?
ಹ್ಯಾಪಿ ಏನು
ವರ್ಸರಿ.
ಫುಲ್ ಎತ್ತಲ್ವಾ?
ನೆಕ್ಸ್ಟ್ ವರ್ಷದವರೆಗೂ ಉರಿಯುತ್ತೆ ಅದು.
ಅದೇನು ಹೂಕುಂಡನ?
ಎತ್ತಿ ಹಂಗೆ.
ಅವ್ನು ಕೇಕ್ ದಬಾಕ್ಬಿಡ್ತೀನಿ ಕಣ.
ನಾನು ಅಪ್ಪಿತಪ್ಪಿ ಕೇಕ್ ದಬ್ಬಾಕ್ಬಿಟ್ರೆ ನನಗಾಗೋ ಅವಮಾನ, ನನಗಾಗೋ ಬೈಗ್ಲು.
ನಿನ್ನನ್ನು ದಬಾಕ್ಬಿಡ್ತೀವಿ. ತಿನ್ಸ ತಿನ್ಸಪ್ಪ,
ಇದೇನು?
ಮಾರ್ಗ ಮಧ್ಯೆ ಯಾವುದೋ ಫೋನ್ ಬಂದ್ಬಿಡ್ತು ಗಾಯ್ಸ್, ಆದ್ದರಿಂದ
ಅದನ್ನೇ ಕೊಡೋ, ಅದನ್ನೇ ತಿನ್ಸಪ್ಪ.
ಹಾಂ ಹಾಂ
ಅವ್ರು ಹೊಸ ತಿನ್ನಿಸ್ತಾರೆ. ತಿನ್ಸಪ್ಪ,
ಓಹೋ,
ಲವ್ವು ಲವ್ವು
ಲವ್ ಅದ ಚಪ್ಪಾಳೆ ಹೊಡೆಯಕ್ಕೆ.
ವಿಶ್ ಮಾಡೋ.
Thank you, happy anniversary both of you.
ತಗೋ.
First ಅವ್ರು ತಿನ್ಸು, Vlog ಮಾಡ್ತಾವ ನಾನು.
Wow, nice man.
ಸಾಕು ಸಾಕು,
ಅವಳು ಬೇರೆ, ಅವಳು ತೋರ್ಸೋ ಹೆಸರು.
ಒಳ್ಳೆ ಕೇಕ್ ಸೆಲೆಕ್ಷನ್ ಮಾಡಿದ್ವಿ, ಸೂಪರ್ ಇದೆ, ಸೂಪರ್ ಇದೆ ಕೇಕು.
ಆಯ್ತಾ?
ಅದು ಬೇಡ ಅದು ಬೇಡ.
ಓಕೆ ಗಾಯ್ಸ್, ಟೈಮಿಗೆ ಬಂದು ಹತ್ತುವರೆ ಆಗಿದೆ. ಮಧ್ಯಾಹ್ನ ಊಟ ಜಾಸ್ತಿ ಆಗಿದೆ, ಅದಕ್ಕೆ ತಿನ್ನಲಿಲ್ಲ. ಹಂಗೆ ಬಿಗ್ ಬಾಸ್ ನೋಡ್ಕೊಂಡಿದ್ದೆ. ಸೊ ಇವಾಗ ಅಮ್ಮ ಬಿರಿಯಾನಿ ಮಾಡಿದ್ದಾರೆ, ತಿನ್ಬಿಟ್ಟು ಹಚ್ಕೋಬೇಕು. ಬಿರಿಯಾನಿ ಇದು ಸಕ್ಕತ್ತಾಗಿರಂಗೈತೆ ನೋಡ್ತಾ ಇದ್ರೆ. ಯಾರು ಮಾಡಿದಪ್ಪ? ನೋಡೋಣ ಗೈಸ್ ಹೆಂಗೈತೆ ಅಂತ ತಿಂದ್ಬಿಟ್ಟು ಬೆಳಗ್ಗೆ ಹೇಳ್ತೀನಿ ರಿವ್ಯೂ ಹೆಂಗಿತ್ತು ಅಂತ. ಎಲ್ಲ ಬಾರ್ ಪೀಸಾಗಿ ಇಕ್ಕೋರೆ, ನನಗಿಷ್ಟ ಇಲ್ಲ ಪೀಸ್ ಅಂತ ಗೊತ್ತಿದ್ರು. ನೋಡೋಣ ಟೇಸ್ಟ್ ಹೆಂಗಿದೆ ಅಂತ.